ಮೋದಿ ಲೋಕಲೆಕ್ಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ಓಕೆ, ಸಚಿವ HD Revanna ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರೈತರ ಮೂಗಿಗೆ ತುಪ್ಪ ಸವರುವಂತಹ ಪ್ರಯತ್ನವನ್ನ ಮೋದಿ ಸರ್ಕಾರ ನಡೆಸಿದೆ ಅಂತ ಸಚಿವ ಬಂಡೆಪ್ಪ ಕಾಶಂಪುರ್ ಟೀಕಿಸಿದ್ದಾರೆ. 5 ವರ್ಷಕ್ಕೆ ಕಾದಿದ್ದಕ್ಕೆ ಮೋದಿ ಸರ್ಕಾರದಿಂದ ವರ್ಷಕ್ಕೆ 6,000 ಕೊಡ್ತಾ ಇದ್ದಾರೆ. ಎಲೆಕ್ಷನ್ ಟೈಮ್ನಲ್ಲಿ ಕೈಗೆ ದುಡ್ಡನ್ನ ಕೊಡೋಕ್ಕಾಗಲ್ಲ ಅಂತ ನೇರವಾಗಿ ಅಕೌಂಟ್ಗೆ ದುಡ್ಡನ್ನ ಹಾಕ್ಲಾಗ್ತಾ ಇದೆ. ಇದು ಎಲೆಕ್ಷನ್ಗೋಸ್ಕರ ಮಾಡ್ತಾ ಇರುವಂತಹ ಒಂದು ಗಿಮಿಕ್. ರೈತರ ಸಾಲ ಮನ್ನಾ ಮಾಡಿಲ್ಲ ಅಂತ ಮೋದಿ ವಿರುದ್ಧ ಟೀಕೆಯನ್ನ ನಡೆಸಿದ್ದಾರೆ ಸಚಿವ HD Revanna. ರೈತರ ಮೂಗಿಗೆ ತುಪ್ಪ ಸವರುವಂತಹ ಪ್ರಯತ್ನ ಇದು ಮೋದಿ ಸರ್ಕಾರದ ಪ್ರಯತ್ನ ಅಂತ ಸಚಿವ ಬಂಡೆಪ್ಪ ಕಾಶಂಪುರ್ ಕೂಡ ಹೇಳಿದ್ದಾರೆ. 5 ವರ್ಷ ಕಾದಿದ್ದಕ್ಕೆ ಇಷ್ಟೇನಾ ಅನ್ನುವಂತಹ ಪ್ರಶ್ನೆ ಇದೀಗ ಮೇಳೈಸ್ತಾ ಇದೆ.
ರಾಷ್ಟ್ರದ ರೈತರು 5 ವರ್ಷ ಕಾದಿದ್ದಕ್ಕೆ 4 ತಿಂಗಳಿಗೆ 2,000-2,000 ರೂಪಾಯಿ ಬೋನಸ್ ಸಾರು ಕೊಟ್ಟಿದ್ದಾರೆ ರೈತರಿಗೆ. 12, ಅದು ಸ್ಮಾಲ್ ಫಾರ್ಮರ್ಸ್ಗೆ ಅಲ್ವಾ ಸರ್. ಇನ್ನೊಂದು 3,000 ರೂಪಾಯಿನ ನಮ್ಮ ಕೂಲಿ ಕಾರ್ಮಿಕರಿಗೆ ಕೊಟ್ಟಿದ್ದಾರೆ. ಅದು ಕೆಲವರು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಕೆಲವರು ರಿಜಿಸ್ಟ್ರೇಷನ್ ಇರೋದಿಲ್ಲ. ಅದು ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ ಸರ್. ಇವತ್ತು ಇದರಲ್ಲೇನು ವಿಶೇಷ ಏನಿಲ್ಲ, ಇದು ಇತ್ತು ಏನೋ ನಮ್ಮ ಜನ ಎಲ್ಲ ಒಂದು ನಿರೀಕ್ಷೆನೇ ಇತ್ತು, ಎಲ್ಲರ ಅಕೌಂಟ್ಗೂ ಒಂದು 10,000 20,000 ಎಲೆಕ್ಷನ್ ಟೈಮ್ ಆಗ್ತಾರೆ ಅನ್ನೋದಿತ್ತು. ಈಗ ಎಲೆಕ್ಷನ್ ಟೈಮಲ್ಲಿ ದುಡ್ಡು ಕೊಡೋಕ್ಕಾಗಲ್ಲ, ಗೊತ್ತಾಯ್ತು ಸರ್. ಕೊಡೋಕೆ ಹೋದರೆ ಎಲೆಕ್ಷನ್ ಕಮಿಷನು ಇವರೆಲ್ಲ ಹಿಡ್ಕೊತಾರೆ ಅಂತ ಹಿಂಗಾರು ಒಂದು 2,000 ಕೊಟ್ಟವ್ರಷ್ಟೇ. ಅದು ಅನ್ ಅಕೌಂಟ್ ಕೊಡೋದು ಅಕೌಂಟಲ್ಲಿ ಕೊಟ್ಟವ್ರಷ್ಟೇ ಇದು ಸರ್.
ಟ್ಯಾಕ್ಸ್
ಅದು ಏನು ಅದರಿಂದ ಏನು ರೈತರಿಗೆ ಏನು ಅನುಕೂಲ ಆಯಿತು ಸರ್?
ಅಲ್ಲ, ಎಲ್ರಿಗೂ
ನಾವು ಸರ್ ರೀ ತಡೀರಿ, ಒಂದು ಸಾರಿ ಎಂಟೇ ರೈತರು ಸಾಲ ಮನ್ನಾ ಮಾಡ್ತಾರೆ ಅನ್ನೋದು ಒಂದಿತ್ತು ನಮ್ಗೆ ಅದುವೇ. ಅಥವಾ ಅಕೌಂಟ್ಗೆ ದುಡ್ಡು ಹಾಕ್ತಾರೆ 10,000, ಸಾಲ ಮನ್ನೂ ಇಲ್ಲ, ಅಕೌಂಟಿಗೆ ದುಡ್ಡು ಇಲ್ಲ. ಇವತ್ತು ರೈತರು ಬರೀ 2,000 ರೂಪಾಯಿ ಎಲೆಕ್ಷನಲ್ಲಿ ಓಟ್ಗೆ ದುಡ್ಡು ಕೊಡೋದಾಗ ಹಂಗೆ ಅಕೌಂಟ್ ಮನೆ ಕೊಡ್ತಾವ್ರೆ ಈಗ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ.
ಓಕೆ, ಇದು ಸಚಿವ HD Revanna ಅವರ ಅಭಿಪ್ರಾಯ, ಅವ್ರು ಕೊಟ್ಟಂತಹ ಪ್ರತಿಕ್ರಿಯೆ ಇದು. 5 ವರ್ಷ ಸರ್ಕಾರದಲ್ಲಿ ಕೊನೆಯಲ್ಲಿ ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ 2000 ಕೊಡುವಂಥದ್ದು ಅಂದ್ರೆ ಚುನಾವಣಾ ಸಂದರ್ಭದಲ್ಲಿ ಅಕೌಂಟ್ಗೆ ಹಾಕ್ಲಿಕ್ಕೆ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ ಅಂತ ಟೀಕಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಕೂಡ ಏನ್ ರಿಯಾಕ್ಟ್ ಮಾಡಿದ್ದಾರೆ ನೋಡೋಣ.
ಎಲೆಕ್ಷನ್ ಬಜೆಟ್ ಅವರು 5 ವರ್ಷಗಳಲ್ಲಿ ಮಾತು ಕೊಟ್ಟಂತೆ ನಡ್ಕೊಂಡಿದ್ರೆ ಇವರು ಈಗ ಹೇಳೋದು ನಂಬ್ಕೋಬಹುದಾಗಿತ್ತು. ಜನ ಇವ್ರು ಹೇಳ್ತಕ್ಕಂಥ ಯಾವುದೇ ಭರವಸೆಗಳನ್ನ ಈಗ ಬಜೆಟ್ ನಲ್ಲಿ ಏನೇ ಭರವಸೆಗಳು ಕೊಟ್ಟರು ಕೂಡ people will not believe it. ರೈತರಿಗೇನೋ 5 ಎಕರೆ ಇರೋವರೆಗೆ 6,000 ರೂಪಾಯಿ ವರ್ಷಕ್ಕೆ ಕೊಡ್ತೀವಿ, ಮತ್ತೆ ಅನ್ಆರ್ಗನೈಸ್ಡ್ ಸೆಕ್ಟರ್ ನಲ್ಲಿ ಕೆಲಸ ಮಾಡೋರಿಗೆ ವರ್ಷಕ್ಕೆ ತಿಂಗಳಿಗೆ 3,000 ಕೊಡ್ತೀವಿ ಅಂತ ಇವೆಲ್ಲ ಹೇಳಿದ್ದಾರೆ. ಮತ್ತೆ ಇನ್ಕಮ್ ಟ್ಯಾಕ್ಸ್ ಲಿಮಿಟ್ ನ ಸ್ಲ್ಯಾಬ್ ಜಾಸ್ತಿ ಮಾಡಿರೋದು, ಇವೆಲ್ಲ ಮಾಡಿರೋದೆಲ್ಲ only keeping eye on the election. But people will not believe them because ಈ 5 ವರ್ಷಗಳಲ್ಲಿ ಅವರು ಏನ್ ಹೇಳಿದ್ರು ಅವೆಲ್ಲರಲ್ಲೂ ಫೇಲ್ ಆಗ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಜನ ಅವರು ಏನ್ ಹೇಳಿದ್ರು ಕೂಡ ಇದನ್ನ ಎಲೆಕ್ಷನ್ ಬಜೆಟ್ ಅಂತ ತೀರ್ಮಾನ ಮಾಡ್ತಾರೆ ಹೊರತು people will not take it seriously. ಈ ಬಜೆಟ್ ಮಾನ್ಯತೆ ಅನ್ನೋದಕ್ಕಿಂತ ಹೆಚ್ಚಾಗಿ, see, it is only an interim budget. It is only an interim budget and election point of view ನಿಂದ ಮಾಡಿರ್ತಕ್ಕಂಥದ್ದು. It is like a BJP manifesto ಇದ್ದಂಗೆ. ಅದರಿಂದ ಏನಾಗಲ್ಲ. ಪೀಪಲ್ will not be ನಂಬಲ್ಲ ಜನ. ಯಾಕೆ ನಂಬ್ತಾರೆ? 5 ವರ್ಷ ಅವ್ರು ಏನ್ ಹೇಳಿದ್ರು ಅವೇನೂ ಆಗಿಲ್ಲ. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು ವರ್ಷಕ್ಕೊಂದ್ಸರಿ, ಅದೇನಾಗಿಲ್ಲ. ಬ್ಲ್ಯಾಕ್ ಮನಿ ತಗೋಬತ್ತೀವಿ ವಾಪಸ್ ಅಂತಂದ್ರೆ ಅದೇನಾಗಿಲ್ಲ. ಲೋಕಪಾಲನ್ನ ಅಪಾಯಿಂಟ್ ಮಾಡ್ಲಿಲ್ಲ. ಆಮೇಲೆ ರಫೇಲ್ ಹಗರಣ, ಇದರಲ್ಲೆಲ್ಲ ಜನರು ಅವ್ರ ಮೇಲೆ ಈಗಾಗಲೇ ಬೇಸತ್ತಿದ್ದಾರೆ. ಅದರಿಂದ ಈ ಬಜೆಟ್ ಮೂಲಕ ಅವರು ಜನರನ್ನ ಮರಳು ಮಾಡ್ತೀವಿ ಅಂತ ಅನ್ಕೊಂಡಿದ್ರೆ ಅದು ತಪ್ಪು, ತಪ್ಪು ಗ್ರಹಿಕೆ. ಮತ್ತೆ ಈ ಮೂಗು ತುಪ್ಪ ಹಚ್ಚ ಕೆಲಸ ಇದೆಯಲ್ಲ ಚುನಾವಣಾ ಸಂದರ್ಭದಲ್ಲಿ, people will definitely not believe it.
ಸನ್ಮಾನ್ಯ ಪ್ರಧಾನಮಂತ್ರಿ
ನಾವು ಸಂಸದೆ ಶೋಭಾ ಕರಂದ್ಲಾಜೆ ಅವರು ಕೂಡ ಮಾತನಾಡ್ತಾ ಇದ್ದಾರೆ, ನೋಡೋಣ.
ಕೊಟ್ಟಿದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ದೇಶದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ. 5 ಎಕರೆ ಒಳಗೆ ಹೊಂದಿರುವಂತಹ ಎಲ್ಲ ರೈತರಿಗೆ 6,000 ರೂಪಾಯಿಯನ್ನ ಕಳೆದ ವರ್ಷದ ಡಿಸೆಂಬರ್ನಿಂದಲೇ ಜಾರಿಗೆ ಬರುವಂತೆ ರೈತರ ಖಾತೆಗೆ ಹಾಕುವಂಥದ್ದು, ಅದು ಕೂಡ ನೇರವಾಗಿ ಖಾತೆಗೆ ಟ್ರಾನ್ಸ್ಫರ್ ಮಾಡುವಂಥದ್ದು ಒಂದು ಐತಿಹಾಸಿಕ ನಿರ್ಧಾರ. ದೇಶದ ಮತ್ತು ಕರ್ನಾಟಕ ರಾಜ್ಯದ ಕೋಟ್ಯಾಂತರ ರೈತರ ಕುಟುಂಬಕ್ಕೆ ಇದು ಅನುಕೂಲ ಆಗೋದಿದೆ. ಅವರ ಬಿತ್ತನೆ ಬೀಜ ಖರೀದಿಗೆ, ರಸಗೊಬ್ಬರ ಖರೀದಿಗೆ ಇದು ಅನುಕೂಲವನ್ನ ಮಾಡಿಕೊಡೋದಿದೆ. ಆಶಾ ಕಾರ್ಯಕರ್ತೆಯರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಈಗಿರುವಂತಹ ಅವರ ಗೌರವಧನವನ್ನ ದುಪ್ಪಟ್ಟು ಮಾಡಿರುವಂತದ್ದು ಇನ್ನೊಂದು ಐತಿಹಾಸಿಕ ನಿರ್ಧಾರ. ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಪ್ರತಿ ವರ್ಷ ಬೇಡಿಕೆ ಇಡ್ತಾ ಇದ್ರು, ಲಿಮಿಟೇಷನ್ ಅನ್ನ ಜಾಸ್ತಿ ಮಾಡಿ ಅಂತ ಹೇಳಿ.
2.5 ಲಕ್ಷ ಇದ್ದಿದ್ದನ್ನ ಒಂದೇ ಬಾರಿಗೆ 5 ಲಕ್ಷಕ್ಕೆ ಏರಿಸಿರುವಂತದ್ದು ಮಧ್ಯಮ ವರ್ಗಕ್ಕೆ, ಮುಖ್ಯವಾಗಿ ಸ್ಯಾಲರಿಡ್ ಯಾರು ವೇತನ ಪಡಿತಾರೆ ಅಂತ ನೌಕರರಿಗೆ ಇದು ಅನುಕೂಲವನ್ನ ಮಾಡಿಕೊಟ್ಟಿದೆ. 60 ವರ್ಷ ದಾಟಿದಂತ ಉದ್ಯೋಗಸ್ಥರಿಗೆ ಅವರು ರಿಟೈರ್ಡ್ ಆದ್ಮೇಲೆ 3,000 ರೂಪಾಯಿ ಪೆನ್ಷನ್ ಅನ್ನ ಕೊಡುವಂತ ಯೋಜನೆ ಕೂಡ ಇವತ್ತು ದೇಶದ ಬಹುತೇಕ ಶ್ರಮಯೋಗಿಗಳಿಗೆ, ಶ್ರಮಜೀವಿಗಳಿಗೆ ಇದು ಅನುಕೂಲವನ್ನ ಮಾಡಿಕೊಡುವಂತದ್ದಿದೆ. ಒಂದು ಐತಿಹಾಸಿಕವಾದಂತಹ ಬಜೆಟ್ ಅನ್ನ ರಾಜ್ಯದ ರೈತರ ಸಲುವಾಗಿ, ದೇಶದ ರೈತರ ಸಲುವಾಗಿ, ದೇಶದ ಮಹಿಳೆಯರ ಸಲುವಾಗಿ.
ಇನ್ಕಮ್ ಎಕ್ಸಾಮ್ಷನ್ ಅಂತ ಹೇಳಿದ್ದಾರೆ ಬೇರೆಯವ್ರಿಗೆ. ಈಗ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಇವತ್ತು ಪೇಪರಲ್ಲಿ ಇಂಡೆಕ್ಸಲ್ಲಿ ಬಂದಿದೆ, ಅನ್ಎಂಪ್ಲಾಯ್ ಪ್ರಾಬ್ಲಮು ಜಾಸ್ತಿ ಆಗಿದೆ ಅಂತ. ಫಸ್ಟು ಖಾಸಗಿಯವ್ರಿಗೆ, ಯುವಕರಿಗೆ ಉದ್ಯೋಗ ಕೊಡ್ಲಿಕ್ಕೆ ಏನಾರು ಒಂದು ಮಾಡಲಿ. ಅದು ಬಿಟ್ಬಿಟ್ಟು ಯುವಕರಿಗೆ ಏನು ಉದ್ಯೋಗ ಇಲ್ಲದೆ ಎಷ್ಟೋ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ ಯಾರು ಒಬ್ನು ಕೂಡ ಬರಕ್ ಹೋಗ್ಲಿಲ್ಲ. ಬರೀ ಎಲ್ಲ ಎದುರ್ಕೊಂಡು ಎಲ್ಲ ಬೆಳಗ್ಗೆ ಸಾಯಂಕಾಲ ಎಲ್ಲ ನರಳ್ತಾ ಇದ್ದಾರೆ. ಸೊ ಉದ್ಯೋಗನೇ ಇಲ್ಲ. ಸೊ ಅದಕ್ಕೆ ಉದ್ಯೋಗ ಸೃಷ್ಟಿ ಮಾಡೋಂಥದ್ದು ಏನಾದ್ರು ಮಾಡ್ತಾರೆ ಅಂತೇಳಿ ನಾವು ನಿರೀಕ್ಷೆ ಮಾಡಿದ್ದು. ಇದು ಕೇಂದ್ರ ಸರ್ಕಾರದ ಬೇಕಾದಷ್ಟು ಪಾಲಿಸಿಗಳಂತಂದು ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡೋಂಥದ್ದು, ಜನ ವಲಸೆ ಹೋಗುವಂಥದ್ದು, ಅದನ್ನು ತಪ್ಪಿಸ್ಬೇಕು. ಹಳ್ಳಿಗಳಿಂದ ವಲಸೆ ಹೋಗಿ ನಗರಕ್ಕೆ ಬಂದು ಸೇರಿ ನಗರದ ಮೇಲೆ ಒತ್ತಡ ಮಾಡೋಂಥದ್ದನ್ನ ತಪ್ಪಿಸಿ ಗ್ರಾಮೀಣ ಪ್ರದೇಶದಲ್ಲೇ ಒಳ್ಳೆ ಬದುಕನ್ನು ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸಬೇಕು.
ನರೇಂದ್ರ ಮೋದಿಯವರ ನೇತೃತ್ವದ ಇಂಟೀರಿಯಂ ಬಜೆಟಿನ ಈ ಸಂದರ್ಭದಲ್ಲಿ ಹೈಯೆಸ್ಟ್ ಗ್ರೋತ್ ಆಫ್ಟರ್ ಲಿಬರಲೈಸೇಷನ್, ಈ ಪ್ರಮಾಣದ ಗ್ರೋತ್ ಯಾವತ್ತೂ ಆಗಿಲ್ಲ. ಮತ್ತು ಈ ಗ್ರೋತದ ಜೊತೆಗೆ ಇನ್ಫ್ಲೇಷನ್ 10.1% ಇದ್ದಂತಹ ಇನ್ಫ್ಲೇಷನ್ ಅವರೇಜ್ 4.1ರಲ್ಲಿ ಇದ್ದು ಕೂಡ ಈ ಪ್ರಮಾಣದ ಬೆಳವಣಿಗೆ ಆಗಿರುವಂಥದ್ದು ಒಂದು ಭಾರತದ ಐತಿಹಾಸಿಕ ಸಾಧನೆ. ಭಾರತ ಇವತ್ತು ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿಯಾಗಿ ಎಲ್ಲ ಸೋರಿಕೆಗಳನ್ನು ನರೇಂದ್ರ ಮೋದಿಯವರು ತಡೆದು 5 ವರ್ಷದಲ್ಲಿ ಖಜಾನೆಯನ್ನು ತುಂಬಿದ್ದರ ಪರಿಣಾಮ ಇವತ್ತು ಮಧ್ಯಮ ವರ್ಗದವರು, ಬಡವರು, ಕೂಲಿ ಕಾರ್ಮಿಕರು ಮತ್ತು SC ST ಜನಾಂಗದವರಿಗೆ ಒಂದು ಯೋಜನೆ ಈ ಜನರಿಗೆ ಮುಟ್ಟುವ ರೀತಿಯಲ್ಲಿ ವ್ಯವಸ್ಥೆ ಆಗಿದೆ. ಅದರಲ್ಲಿ ಮಧ್ಯಮ ವರ್ಗದವರಿಗೆ ಬಹುದೊಡ್ಡ ಕೊಡುಗೆ ಅಂತಂದ್ರೆ 2.5 ಲಕ್ಷದಿಂದ ಒಂದು ರೀತಿಯಲ್ಲಿ 5 ಲಕ್ಷ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು ಸಹಿತ 1.5 ಲಕ್ಷ ಅವರ ಇನ್ವೆಸ್ಟ್ಮೆಂಟ್ ಮೇಲೆ, ಸ್ಮಾಲ್ ಇನ್ವೆಸ್ಟ್ಮೆಂಟ್ ಮೇಲೆ ಅವರಿಗೆ ಎಕ್ಸಂಪ್ಷನ್ ಕೊಡೋದ್ರಿಂದ 2.5 ಲಕ್ಷದಿಂದ almost it has gone up to 6.5 lakhs, 6.5 ಲಕ್ಷದವರೆಗೆ ಮಧ್ಯಮ ವರ್ಗದ ಮತ್ತು ನೌಕರದಾರರಿಗೆ ಸಿಕ್ಕಿದೆ. ಇದರಿಂದ 3 ಕೋಟಿ ಜನರಿಗೆ ಲಾಭ ಆಗ್ತದೆ. 6,000 ರೂಪಾಯಿಯನ್ನ ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿಯನ್ನ ಅವರ ಅಕೌಂಟ್ನಲ್ಲಿ ಹಾಕುವಂತಹ ತೀರ್ಮಾನ ಏನಿದೆ, 60 ಕೋಟಿ ಜನರಿಗೆ ಲಾಭ ಆಗುವಂತಹ ಒಂದು ವ್ಯವಸ್ಥೆಯನ್ನ ಸನ್ಮಾನ್ಯ ಮೋದಿ ಸರ್ಕಾರ ಇವತ್ತು ಪಿಯೂಷ್ ಗೋಯಲ್ ಅವರು ಮಾಡಿದ್ದಾರೆ.
ಮೊಟ್ಟ ಮೊದಲನೇದಾಗಿ 130 ಕೋಟಿ ಭಾರತೀಯರ ಪರವಾಗಿ ಸನ್ಮಾನ್ಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಅರ್ಪಿಸ್ಲಿಕ್ಕೆ ಬಯಸ್ತೇನೆ. ಇಂಥದ್ದೊಂದು ಬಜೆಟ್ಗೋಸ್ಕರ ಎಷ್ಟೋ ವರ್ಷಗಳಿಂದ ಜನ ಕಾದಿದ್ರು. ಇದನ್ನ ಮೋದಿಯವರು 2014ರಲ್ಲಿ ಅಧಿಕಾರಕ್ಕೆ ಬಂದ ಪ್ರಾರಂಭದಲ್ಲೇ ಕೊಡಬೇಕು ಅನ್ನೋ ಉದ್ದೇಶ ಇದ್ರು ಕೂಡ ಈ ಹಿಂದೆ 10 ವರ್ಷಗಳ ಕಾಲ UPAದವರು ಲೂಟಿ ಹೊಡೆದು ಖಜಾನೆಯನ್ನು ಬರಿದು ಮಾಡಿ ಹೋಗಿದ್ರಿಂದಾಗಿ ಅದನ್ನು ಸರಿಪಡಿಸೋದಕ್ಕೆ 4 ವರ್ಷ ಸಹ ಬೇಕಾಯ್ತು ನಮಗೆ. ಈಗ ಖಜಾನೆನ ಸರಿಪಡಿಸಿ GSTನ ತಂದು ಡಿಮಾನಿಟೈಸೇಷನ್ ಮಾಡಿ ಟ್ಯಾಕ್ಸ್ ರಿಫಾರ್ಮ್ಗಳನ್ನ ಮಾಡಿ ಏನು ಬ್ಯಾಂಕ್ಗಳಲ್ಲಿ NPA ಮಾಡ್ತಿದ್ರು ಅವ್ರನ್ನೂ ಕೂಡ ಹಿಡ್ಕೊಂಡು ಬಂದು 3 ಲಕ್ಷ ರೂಪಾಯಿಯನ್ನು ಅವರಿಂದೆಲ್ಲ ಕಕ್ಕಿಸಿ ಇವತ್ತು ದೇಶದ ಅರ್ಥವ್ಯವಸ್ಥೆಯನ್ನು ಸರಿ ಸ್ಥಿತಿಗೆ ತಂದು ರೈತರಿಗೆ, ತೆರಿಗೆದಾರರಿಗೆ, ಮಧ್ಯಮ ವರ್ಗದವರಿಗೆ, ದೀನದಲಿತರಿಗೆ ಎಲ್ಲರಿಗೂ ಕೂಡ ಏಕಕಾಲಕ್ಕೆ ನ್ಯಾಯ ಕೊಡುವಂತ ಒಂದು ಬಜೆಟ್ ಅನ್ನ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಏನು ಸಣ್ಣ ಹಿಡುವಳಿದಾರರಿದ್ರು ಅವರಿಗೆ ಏನು ಅಂತಂದ್ರೆ ನಾವು ಸಾಲ ಮನ್ನಾ ಮಾಡ್ತೀವಿ ಅಂತ ಮೂಗಿಗೆ ತುಪ್ಪ ಸವರೋ ಕೆಲಸನ ಎಲ್ಲರೂ ಮಾಡ್ಕೊಂಡು ಬಂದಿದ್ರು. ಆದ್ರೆ ಅವರ ಆದಾಯ ಯಾವತ್ತೂ ಕೂಡ ಸುಸ್ಥಿತಿಯಲ್ಲಿ ಇರಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಕಡೆ ಗೊಬ್ಬರದ ಬೆಲೆಯಲ್ಲಿ ಬಹಳ ಕಡಿತಗೊಳಿಸಿರೋ ಜೊತೆಗೆ ಸಾಕಷ್ಟು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ತರೋ ಜೊತೆಗೆ 2 ಹೆಕ್ಟೇರ್ಗಿಂತ ಕಡಿಮೆ ಅಥವಾ 2 ಹೆಕ್ಟೇರ್ವರೆಗೂ ಹಿಡುವಳಿಯನ್ನು ಹೊಂದಿರುವಂತ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿ ಅವರ ಅಕೌಂಟ್ಗೆ ನೇರವಾಗಿ ನೀಡುವಂತಹ ಒಂದು ಯೋಜನೆಯನ್ನು ತಂದಿರುವಂಥದ್ದು ರೈತರ ಮುಖದಲ್ಲಿ ಖಂಡಿತ ಮಂದಹಾಸವನ್ನು ತಂದಿದೆ.
ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಪಿಯೂಷ್ ಗೋಯಲ್ ಅವರು ಕೊಟ್ಟಂತಹ ಬಜೆಟ್ ಅತ್ಯಂತ ಐತಿಹಾಸಿಕ. ಕೃಷಿಕರಿಗೆ 5 ಎಕರೆ ಹಿಡುವಳಿದಾರರಿಗೆ 6,000 ರೂಪಾಯಿಗಳ ಒಂದು ಸಬ್ಸಿಡಿಯನ್ನ ಮತ್ತು 5 ಲಕ್ಷದವರೆಗೆ ಇನ್ಕಮ್ ಟ್ಯಾಕ್ಸ್ ವಿನಾಯಿತಿ ಮಧ್ಯಮ ವರ್ಗದ ಅನೇಕ ಯುವಕರಿಗೆ, ಜನರಿಗೆ ಇದರ ಲಾಭ ಆಗಿದೆ. ಯಾವುದೇ ಇನ್ಕಮ್ ಟ್ಯಾಕ್ಸ್ ಕಿರಿಕಿಲ್ಲದೆ ಅವರು ಆರಾಮಾಗಿ ಉದ್ಯೋಗ ಅವಕಾಶಗಳನ್ನು ಮಾಡಬಹುದು. 40 ಲಕ್ಷದವರೆಗೆ GSTಯನ್ನ ಇಲ್ಲದೆ ಕೊಡ್ತಕ್ಕಂಥದ್ದು, 1.5 ಕೋಟಿವರೆಗೆ 1% GST ಕಟ್ಟಿ ಉದ್ಯೋಗ ಅವಕಾಶಗಳನ್ನ ಮಾಡುವಂತ ಜಾಬ್ ಕ್ರಿಯೇಟರ್ಸ್ ಅಂತ ಏನು ಕರಿತೀವಿ, ಅವರಿಗೆಲ್ಲರಿಗೂ ದೊಡ್ಡ ಲಾಭ ಆಗಿದೆ. ಇವತ್ತು ಎಲ್ಲ ಜನರಿಗೆ, ಇದು ಕೇವಲ ಬಡವರಿಂದ ಹಿಡ್ಕೊಂಡು ಕಾರ್ಪೊರೇಟ್ ಲೆವೆಲ್ ವರೆಗೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಬೆನಿಫಿಟ್ ಸಿಗುವಂತ ಟ್ಯಾಕ್ಸ್ ಒಂದು ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಅದಕ್ಕೆ ಒಬ್ಬ ಕರ್ನಾಟಕದ ಸಂಸದನಾಗಿ ನಾನು ಕೂಡ ಪಿಯೂಷ್ ಗೋಯಲ್ ಅವರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.